ಕೊನೆಗೂ ನಮ್ಮ ಡ್ರೋನ್ ಪ್ರತಾಪ್ ಮದುವೆ ಆಗೋ ಹುಡುಗಿ ಯಾರು ಅಂತ ರಿವೀಲ್ ಆಗಿದೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಕೂಡ ಡ್ರೋನ್ ಪ್ರತಾಪ್ ಫ್ಯಾನ್ ಆದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಹೌದು, ಎಲ್ಲರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಡ್ರೋನ್ ಪ್ರತಾಪ್ ಯಾವಾಗ ಮದುವೆ ಆಗ್ತಾರೆ, ಯಾರು ಹುಡುಗಿ ಇರ್ಬೋದು ಅಂತ ಹೇಳಿ. ಸೊ ಈ ಬಗ್ಗೆ ಸಾಕಷ್ಟು ಮಾಧ್ಯಮದವರು ಪ್ರಶ್ನೆಯೂ ಕೂಡ ಕೇಳಿದ್ದಾರೆ. ಇದಕ್ಕೆ ಅವರು ಎಲ್ಲೂ ಕೂಡ ಉತ್ತರವನ್ನು ಕೂಡ ಕೊಟ್ಟಿಲ್ಲ. ಹೀಗಾಗಿ ಸಾಕಷ್ಟು ಜನ ಅಂದುಕೊಂಡಿದ್ದಾರೆ ಡ್ರೋನ್ ಪ್ರತಾಪ್ ಅವರು ಗರ್ಲ್ ಫ್ರೆಂಡ್ ಇದ್ದಾರೆ ಅಂತ. ನಮಗೂ ಸಹ ಗರ್ಲ್ ಫ್ರೆಂಡ್ ಇದ್ದಾರೆ ಎಂಬ ಅನುಮಾನ ಕೂಡ ಇತ್ತು. ಇದರ ಬಗ್ಗೆ ಸದ್ಯ ಸರಿಯಾಗಿ ವಿಚಾರಿಸಿ ನೋಡಿದಾಗ ವಿಷಯ ಗೊತ್ತಾಗಿದ್ದು ಏನಪ್ಪ ಅಂತಂದರೆ, ಡ್ರೋನ್ ಪ್ರತಾಪ್ ಅವರು ಒಂದೇ ಒಂದು ಮಾತನ್ನು ಒಂದು ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದಾರೆ. ಅದೇನಪ್ಪ ಅಂತಂದರೆ, ನನಗೆ ಈಗ ನನ್ನ ಕೆರಿಯರ್ ಬಗ್ಗೆ ತುಂಬಾ ಫೋಕಸ್ ಇದೆ, ಅದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಬರಬೇಕು ಅನ್ನೋ ಕೂಡ ಆಸೆನೂ ಕೂಡ ಇದೆ. ಅದರಂತೆ ದೇವ್ರ ಆಶೀರ್ವಾದದಿಂದ ಅದು ಕೂಡ ನಡೀತದೆ. ಈ ಕಾರಣಕ್ಕಾಗಿ ಹಾಗೆಯೇ ನಾನು ಮದುವೆ ಆಗೋ ಹುಡುಗಿ ಕೂಡ ನನ್ನ ತಂದೆ ತಾಯಿ, ನನ್ನ ತಂಗಿ ಒಪ್ಕೊಳ್ಳೋವಂಥದ್ದೇ. ಅಂದರೆ ನಾ ಹಳ್ಳಿ ಹುಡುಗಿನೇ ನನ್ನ ಮದುವೆ ಆಗಬೇಕು ಅಂತ ತೀರ್ಮಾನ ಕೂಡ ಮಾಡಲಾಗಿದೆ. ನನಗೆ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಾಗಲಿ ಬೇರೆ ಬೆಂಗಳೂರು ಸಿಟಿ ಹುಡುಗಿ ಆ ಥರ ಮದುವೆಗೆ ನನಗೆ ಇಷ್ಟ ಇಲ್ಲ. ನಮ್ಮ ತಂದೆ ತಾಯಿ ತೋರಿಸುವಂಥ ಹಳ್ಳಿ ಹುಡುಗಿನೇ ನಾನು ಮದುವೆಯಾಗಿ ಜೀವನ ನಡೆಸಬೇಕು ಅಂತ ನಿರ್ಧಾರ ಮಾಡಿದ್ದೇನೆ ಅಂತ ಈ ಮೂಲಕ ಪ್ರತಾಪ್ ಅವರು ಸ್ಪಷ್ಟ.